ಏನ್ ಲಯಪ್ಪಣ್ಣ, ಜೀವನನ ಬ್ಯಾಸರಾಗಿ ಹೋಗ್ಬಿಟ್ಟೈತು. ಸಣ್ಣ ವಯಸ್ಸಿನಾಗ ಹೆಂಡತಿ ಸತ್ತು ಹೋದಳ. ನಿನ್ನ ಮಕ್ಕಳು ಸರಿಯಾಗಿ ನೋಡ್ಕೋತಾರನ?
ನಂದು ಹಂಗ ಆಗೈತಿಪ್ಪ. ಏನು ಯಾರಿಗೆ ಹೇಳೋದೈತಿ, ಕಾಲನ ಅಂತಾವು ಸುಮಾರು ಬಂದಾವು.
ಕಾಲು ಸುಮಾರಾಗಿಲ್ಲ, ನಮ್ಮ ಭಾವನೆಗಳು ಸುಮಾರಾಗ್ಯಾವ. ನಮ್ಮವರು ಮಾವ ಭಾವ ಮೈದನ ಅತ್ತಿ ಸುಶಿ ಅನ್ನೋದು ಕಿಮ್ಮತ್ತೇ ಇಲ್ದಂಗೆ ಆಗಿ ಹೋಗ್ಬಿಟ್ಟೈತಿ ಈಗ. ಹಿಂಗಾಗಿ ಸರಿಯಾಗಿ ಮಳೆ ಆಗುವಲ್ದು, ಬೆಳೆ ಬರುವಲ್ದು.
ಏನು ಮನ್ಯಾಗ ಸಸಿ ಅದು ಏನು ಚೆನ್ನಾಗಿ ನೋಡ್ಕೊಳಂಗೆ ಕಾಣಂಗಿಲ್ಲ.
ಲಯಪ್ಪಣ್ಣ, ಸೊಸಿ ಎಲ್ಲಾರು ಮಾಡ್ಕೊಂಡ್ ಬಂದಾರತ್ತ ನಾನು ಮಾಡ್ಕೊಂಡ್ ಬಂದ. ನೀವು ಮಾತೆತ್ತಿದ್ರ ಸಾಕ ಹಾವಿನಂಗ ಬುಸ್ಕುಡ್ತಾಳ. ಹೊತ್ತಿ ಸರಿಯಾಗಿ ನೀರು ಕಾಯಿಸಿ ಕೊಡಂಗಿಲ್ಲ, ಚಹಾ ಮಾಡಿ ಕೊಡಂಗಿಲ್ಲ, ಉಂಡದೇನತ್ ಮೊದಲ ಕೇಳಂಗಿಲ್ಲ. ಹಂಗಾಗೈತಿ ನನ್ನ ಜೀವನ.
ಅಲ್ರಿ ಮಾಮಾರ, ಏನ್ ಹೇಳತ್ತೀರ ಕಾಕನ್ ಮುಂದ ನನ್ ಬದಲ? ಆ ಆಜು ಬಾಜು ಮಂದಿ ಮುಂದ್ ಹೇಳಿ ನಾನು ಒಬ್ರು ಕಳಿಬೇಕಂತ ಮಾಡಾಕತ್ತೀರೇನ ಹೆಂಗೇನ? ನಿಮಗ ಹೊತ್ತೊತ್ತಿಗೆ ಊಟ ಹಾಕಂಗಿಲ್ಲ, ಹೊತ್ತೊತ್ತಿಗೆ ಚಾ ಮಾಡಿ ಕೊಡಂಗಿಲ್ಲ, ನೀರ್ ಕೊಡಂಗಿಲ್ಲ, ಉರು ಬೆಂಕಿ ಮೇಲೆ ನಿಂತ ಉರ್ಸಾಕತ್ತೇನ್ ನೋಡ್ ನೀನು. ಆ ಹೇಳುವಲ್ಲ ನಾ ಕಾಕನ್ ಮುಂದ ಯಾರ್ದಾರ ಒಬ್ರು ಕಳೆದ್ರ ಕಿಮ್ಮತ್ ಕಡಿಮೆ ಮಾಡೀರಿ. ಊಟ ನೀರ ಇಲ್ಲದ ಇಟ್ಟು ದಿವ್ಸ ಬದುಕೇರೇನ ಭೂಮಿ ಮೇಲೆ? ಆ ತಿನ್ನಂಗ ತಿತ್ತಿ, ಉಣಂಗ್ ಉಣ್ತಿ, ಮತ್ ಮಂದಿ ಮುಂದ ಚಾಡ ಹೇಳತ್ತೆ ಮುದೋಡೆ, ಹಳೆ ಮುದೋಡೆ.
ಅನ್ನಾಕ ನಾ ಏನದನ್ಯವ್ವ? ಆ ನೀ ನನ್ನ ವ್ಯವಸ್ಥೆ ಮಾಡಿದಿ ಅಂದ್ರ ನಾ ಯಾಕೆ ಇನ್ನೊಬ್ರ ಮುಂದೆ ಹೇಳ್ತೀನಿ?
ಅವನು ನಿಮ್ಮ ಅಪ್ಪನ ಸರಿ ಅತ್ತ ತಿಳ್ಕೊಂಡ ನೋಡ್ಕೊತ ಹೋಗುತ್ತ ಬಾ ಯವ್ವ, ಪುಣ್ಯ ಬರ್ತೈತಿ ನಿನಗೂ.
ನೀ ಯಾ ಬುಳ್ದಿದ್ದೆ ಚಂದ್ರಮ್ಮ, ಬುದ್ಧಿ ಹೇಳಾವ. ಹೇಳಿಲ್ಲದ ನನ್ನ ಮನೆ ಮುಂದ್ ಕಟ್ಟಿ ಮೇಲೆ ಕುಂದ್ರಬೇಡ, ಹೇಳಿಲ್ಲ ಸರಳ ಹೋಗಿ ನಿನ್ನ ಮನೆ ಮುಂದ್ ಕುಂದ್ರೋಗ. ಆ ನಿನ್ನ ಸಸ್ತಾರೋಗ್ಯ ಹಿಂಗ ಮಾಡ್ತೇನ ಮನ್ಯಾಗ? ನಿನ್ನ ಸಸಿ ಕೂಳ್ ಹಾಕಂಗಿಲ್ಲ, ತಿನ್ನಾಬ್ರ ಮುಂದೆ ಹೇಳ್ತೇನ? ಆ ಹಂಗ ಮಾಡ್ಬೇಡತ್ತ.
ತಂಗಿ, ವಯಸ್ಸಿಗೆ ಮರ್ಯಾದೆ ಕೊಡು. ಚಂದ್ರಾಮ ಸೂರ್ಯ ಅಂತ ಮಾತಾಡಿದ್ರ ಮನಿ ಮರ್ಯಾದೆ ಅಲ್ಲಿದ.
ಇನ್ನಟ್ ಹೇಳ್ರಿ, ಇನ್ನಟ್ ಹೇಳಿ ನಾನು ಒಬ್ರು ಕಳೀರಿ. ಆ ನಿನ್ನ ಊಟ ಕೊಟ್ಟಿಲ್ಲ ನಿನಗ, ಇನ್ನು ಇನ್ನು ನನ್ನ ಕೈಯಾಗ ಬದುಕಕ್ಕೆ ಮುದೋಡ್ಯಾನಿ, ಇನ್ನು ಜೀವನ ಮಾಡಕ್ಕೆ ನನ್ನ ಕೈಯಾಗ. ಹಾ, ನಾನ್ ಯಾವಾಗ ಚಾಡ ಹೇಳಿದಿಲ್ಲ, ಇನ್ನು ಬದುಕಕ್ಕೆ ಇಲ್ಲಿ ಅಲ್ಲ. ಇವನ ಹೇಳ ಅನಬಾರ್ದು ಅನಬಾರ್ದು, ಹಿರಿ ಮನುಷ್ಯ ಅದ ನಾಟ್ಲೆ ನನಗ ಬುದ್ಧಿ ಹೇಳಕ್ ಬರತ್ತಾನ. ಮನ್ಯಾಗ ನಿನ್ನ ಸೊಸಿ ನಿಂದ ನಿನಗ್ ಗೊತ್ತಿಲ್ಲ ಸೊಸಿದ, ನಂದೇನು ಕಾರ್ಬಾರ್ ಮಾಡತ್ತದ ಇಲ್ಲಿ ಕೂತ. ಏನ್ ಸುಮ್ಮ ಸರಳ ಜಗ್ಗಿ ಹೋಗದ ಚಲೋ ಅಲ್ಲ. ಹಿರಿ ಮನುಷ್ಯ ಅಂತ ಹೇಳಿ ಬರ್ಯಾದ ಕೊಟ್ಟರ ಗಾಂವ್ ಆಗೋದ್ ನಿನಗ. ಏನ್ ಸುಮ್ಮ ಸರಳ.
ಏ ತಂಗಿ, ಹಂಗ್ಯಾಕೆ ಮಾಡಾಕ್ತಿದಿ ಮಂಗ್ಯಾನಂಗ?
ಏನೋ ಅನುತನು ಕೇಳಾಕ ಬಂದಾನ, ಏನ್ ಬಾಯ್ ಮಾಡಾಕತ್ತಿ?
ಹಾ, ಮಂಗ್ಯಾನದನ್ನೆ ನಿನ್ನ ಕಣ್ಣಾಗ ಮಂಗ್ಯಾನ ಮಾಡಿಟ್ಟದಿ.
ಒಬ್ರಿಕೊಬ್ರು ಹೊಲಗಳು ಕೂಡಿದಾವ ಎಲ್ಲ ಸೀಮ್ಗಳು. ಒಬ್ರಿಕೊಬ್ರು ಅನ್ನುವ ತನ್ನುವ ಮಾತಾಡೋದು ಕಾತಾಡೋದು ಇರತೈತ್ವ. ನೀ ಏನು ಜಗತ್ತಿನಾಗೆಲ್ಲ ಹೆಣ್ಮಗಳಾದಿವ ನೀ, ನಮ್ಮ ಮನ್ಯಾಗ ಅದಾವ ನೀನು ನಡನ ಮುರಿತೀನಿ ನಾ ಮತ್ತೆ.
ಸೂರ, ಆ ನಿನ್ನ ಮನ್ಯಾಗ ಆಗಿದ್ರ ಸೊಂಟ ಮುರಿತಿದ್ದಿ, ನಿನ್ನ ಸೊಸೆ ಸೊಂಟ ಮುರಿಬೇಕಲ್ಲ. ನಾನು ಸೊಂಟ ಮುರಿತೀನಂತ ನನ್ನ ಮಾವನ ಮುಂದೆ ಮಾತಾಡ್ತಿದ್ದೇನ? ಹೇಳ ಹೇಳ ಇಲ್ಲಿ ಸೋಮ ಸರಳ. ಹೇಳ ಹೇಳ ನನ್ನ ಮನೆ ಮುಂದೆ
ಏ ತಂಗಿ,
ಮಾವ ಅಂದ್ವ ಅಲ್ಲಿ
ಹೇಳ ನಡಿ.
ನಮ್ಮಂತಾರ
ಏ ತಂಗಿ, ಮನಿಗೆ ಬಂದವ್ರಿಗೆ ಮರ್ಯಾದೆ ಕೊಡೋದು ಬಿಟ್ಟು ಕಿಶಿಂದ ಹಿರಿ ಮನುಷ್ಯ ಅನ್ನು ಕಬರಿಲ್ದ ನುಗ್ಸುದನ್ ಹಿಂಗ?
ಹಾ, ಹಿರಿ ಮನುಷ್ಯ ಅನ್ನೋ ಕಬರಿಂದ ನುಗ್ಸೋದ ಅಂತ ಗೊತ್ತಾಕತಿ. ಆ ನೀವಿಬ್ರು ಕೂಡಿ ಏನೇನ್ ಮಾತಾಡ್ರಿ ನನಗ ಅದು ಗೊತ್ತೈತೆ ನಿಮಗ. ಆ ನಡಿ ಸುಮ್ಮ ಸರ ನಡಿ, ಇನ್ನೇಮ್ ನನ್ನ ಮನೆಗೆ ಕಟ್ಟಿ ಮೇಲ ಕಾಲ್ ಇಟ್ಟಂದ್ರ ಕಾಲ ಕಡಿತಾರ ಮತ್ತ. ನಡಿ ನಡಿದ.
ಸುಮ್ಮರಾಕ ಮಂಗ್ಯಾನ ಅಂತಕಿನ ನಿನಗೇನು ಬುದ್ಧಿ ಅದ ಐತಿಲ್ಲ? ಗಂಡು ಮಕ್ಕಳ ಕೈ ಹಿಡ್ದು ಇದು ಮಾಡ್ತೀರ ನಿಮ್ಮ ಮನೆಗೇನು ಇರ್ತಾನ ಹೇಳಕ್ ಬಂದ ಅನುತಾನ ಮಾತಾಡಕ್ ಹಚ್ಚಿದ್ದೆ ನಾವು. ಏನು ಜಗತ್ನಾಗ ಎಲ್ಲ ಸಸಿನ್ ಮಾಡ್ಕೊಂಡದಿಪ್ಪ ಹಿರಿಯ.
ಹಾ, ಗೊತ್ತೈತೆ ಹೋಗ. ಯಾರ್ ಹೆಂಗದಾರು ಯಾರ್ ಹೆಂಗಿಲ್ಲ ಎಲ್ಲ ಗೊತ್ತೈತ್ ನನಗ. ನಾ ಏನ್ ಸಣ್ಣ ಕೂಸಿಲ್ಲ, ನಾ ಏನ ತೂತ ಬಾಯಾಗ ತಿತ್ತನ ಮತ್ತೆ ಎಲ್ಲಿ ಬೇರೆ ಕಡೆ ತಿನ್ನಂಗಿಲ್ಲ.
ನಡೀತಾರಗಪ್ಪವ ಏನ್ ನಿಮ್ಮ ಮನ್ಯಾಗ ಕೊಡ್ರಾಕ್ ಬಂದಿಲ್ಲ, ದೊಡ್ಡ ಸಸಿನ್ ಮಾಡ್ಕೊಂಡದಿಪ್ಪ ಅಪ್ಪ. ಇನ್ನೊಮ್ಮೆ ನಿನ್ನ ಮನೆ ಕಡೆ ನಾ ಬರಂಗಿಲ್ಲಪ್ಪ, ನಡೀತನ.
ಹಾ, ಗೊತ್ತೈತೆ ಹೋಗ. ಮನ್ಯಾಗ ನೀನು ಸೊಸಿಗೆ ನಿನಗ್ ಹೇಳೋಗ.
ಮನೆ ತಂದದೇವ.
ಇನ್ನೊಬ್ರು ಸೊಸಿದೇನು ಪಾಜಿಲ್ ತಾನು ಮಾಡಾಕ ಬಂದಿ ಇಲ್ಲಿ? ಹೋಗ. ಇವ್ರದಾರ ನೋಡ್ ಮಾಡಿಟ್ರ ಹರ್ಯಾಗೆದ್ದ. ಯಾರ ಮೋತಿ ನೋಡಿ ನ್ಯಾಬಾಲ, ಇವ್ ದರಿದ್ರ ಮೋತಿನ ನೋಡಿ ನ್ಯಾಯಿಂದ ಎದ್ರಪಿನ.
ಕಸ್ತೂರವ್ವ, ಮನುಷ್ಯ ಆಗಿ ಹುಟ್ಟಿದ ಬಳಕ ಪದ್ಧತಿ ಕಲ್ಕೋ ಮಾತಾಡೋದು. ಮಂದಿ ಇಲ್ದಾಗ ನನ್ ಜೋಡಿ ಮಾತಾಡ್ತೀನ ಅನಸ್ಕೋತನ. ಮಂದಿ ಮನೆಗೆ ಬಂದಾಗ ಹೆಂಗ ಮಾತಾಡ್ಬೇಕನ್ನೋ ರೀತಿ ಗೊತ್ತಿಲ್ಲನ? ನಿಂದ ಮರ್ಯಾದಿಲ್ಲ, ಮನಿ ಕಿಮ್ಮತ್ತು ಗೊತ್ತಿಲ್ಲ, ನನ್ನೊಬ್ಬರು ಅಂತರು ಮೊದಲ ಕಳೆದು ಬಿಟ್ಟಿ ಬಿಡ. ಹೋಗಿ ಊರಾಗ ಹೇಳಿದ್ರೆ ಏನತ್ತಾರ? ನಮ್ಮ ಮರ್ಯಾದೆ ಹೋಗಂಗಿಲ್ಲ, ನಿನ್ನ ಕಿಮ್ಮತ್ತು ಹೋಕೈತಿ. ಮಾವಂಗ ಹೊಟ್ಟಿಗೆ ಅನ್ನ ಕೊಡಲಿಲ್ಲ, ಮನ್ಯಾಗ ಜೋಪಾನ ಮಾಡ್ಲಿಲ್ಲ ಅಂತ ನಿನ್ನ ಅಬ್ರು ಉಳಿಸ್ಕೋ.
ಲೇ ಮುದೋಡ್ಯ, ನೀ ಹೆಂಗದದಿ, ನಿನ್ನ ಗುಣ ಹೆಂಗೈತಿ ಎಲ್ಲ ಗೊತ್ತೈತಿ ನನಗ. ಆ ಒಳಗ ಹೋರಿ ಗುಣ, ಮ್ಯಾಲ ಆಕಳ ಗುಣ, ನಿನ್ ಗುಣ ಏನ್ ಗೊತ್ತಿಲ್ಲನ? ಹೋಗಿ ಮಾಡಿಡ ಅಂತ್ಲೆ ಗಪ್ಪ ಗಪ್ಪ ತಿತ್ತಿ. ನಾ ಬರ್ಗುಡ್ದ ಮತ್ ನಾ ತಿಂದಿಲೇವ್ವ, ನಾ ಊಟ ಮಾಡಿಲ್ಲೇವ್ವ, ಡಂಗತನ ಮಾಡತ್ತಿದ್ದೇನೆ ಇದನ್ನ. ಅದಕ್ಕ ಮುದುಕ್ ನಿನ್ನ ಕಾಲಾಗ ಸೆಟದ್ ಹೋಗೈತ್ ನೋಡದ. ನೀ ಜೀವ ಅರ್ದಾರ್ದ ಮುದುಕಿನ ಕಳಿಸ್ ಕೂತದಿ. ಆ ಮುದುಕಿನ ಇದ್ದ ನಿನ ಹೋಗ್ಬಾರ್ದ, ನಾ ನಿನ್ನ ಬಿಗದ್ ಬೀಳ್ಲಿ. ಎಷ್ಟ್ ದಿವ್ಸ ಮೂಲ ಕೂತಿದ್ ನನಗ ನನ್ ಹೆರಕ ಬಡದ್ ಹಾಕ್ತನ್ಲ. ಮೂರ್ ಹೊತ್ತು ಬಿಸಿದ್ ಬಿಸಿದ ತಿಂದ ಸೊಕ್ಕ ಬಂದೈತಿ ಮೈಯಾಗ. ಬರ್ಲಿ ನನ್ನ ಗಂಡ ಬರ್ಲಟ ಆಯ್ತು, ನಿಂದ ನಿಂದ ಪೂಜೆ ಮಾಡ್ಸೇ ಬಿಡ್ತಾನೆ ಅಂತ ಬರ್ಲಿ ಅವ.
ನೋಡಿದ್ಯಾ ನನ್ನ ದೈವ, ನಾ ಎರಡನೇ ಮದುವೆ ಮಾಡ್ಕೊಂಡ್ರ ನನ್ನ ಮಗ ಪರದೇಶ ಕಣ ಹೇಳಿ ಮಗಗ ಮದುವೆ ಮಾಡ್ಕೊಂಡು ಬಂದ ಹೆಣ್ಣ ಹೆಣ್ಣಾಗ್ಲಿಲ್ಲ, ಮನೆಗೆ ಹೆಮ್ಮಾರಿಯಾಗಿ ಬಿಡ್ತ. ನನ್ನ ದೈವ ಸುಮಾರತ್ ಯಾರೇನು ಮಾಡೋದೈತ್ಯೋ ದೇವ್ರ. ಹೋಕಣ ಇವತ್ತ ಇವತ್ತ ಬರ್ಲಿ ಅವ. ಮಗ ಬಂದ ಬಳಿಕ ಕೇಳ್ತಾನ ಅವನ. ನನ್ನ ದೈವ ಕೆಟ್ಟೈತಿ, ಯಾರೇನು ಮಾಡೋದೈತಿ?
ಯಾಕೆ ಏನಾಗೈತಿ? ಎದಕ್ಕೆ ನೆಲ ಬಳದ್ ಕೆರಿಂದ ಅಳಾಕತ್ತೈತಿ? ಅಂತದ್ ಏನಾಗೈತಿ ನಿನಗ?
ಇನ್ನೇನಾಗಬೇಕು? ನಿನ್ ಹೆಂಡತಿಗೆ ಮರ್ಯಾದೆ ಅನ್ನೋದು ಹೇಳಿಕೊಟ್ಟದಿ ಇಲ್ಲೋ? ಆ ಲಾಯಪ್ಪಣ್ಣ ಮನೆಗೆ ಬಂದಿದ್ದ, ಕೂತನು ತನು ಮಾತಾಡುವಾಗ ನಿನ್ ಹೆಂಡತಿ ಬಂದ ಹಿರಿ ಮನುಷ್ಯ ಅನ್ನೋದು ಕಬರಿಂದ ಎದಿ ಮೇಲೆ ಅಂಗಿ ಹಿಡದ ಮನೆ ಬಿಟ್ಟು ಹೊರಗೆ ಹಾಕಿಳ. ಇದನ್ನು ನಿನ್ ಹೆಂಡತಿಗೆ ಹೇಳೋ ರೀತಿ. ಏನಾರೇ ಮಾತಾಡಕ್ ಹೋದ್ರ ಕೌಕ್ಕನ ಕಾಗೆ ಹಂಗ ಜಗಳಕ್ಕೆ ಬರ್ತಾಳ.
ಹಾಕಿದಟ ತಿಂದ ಕೇರಿಂದ ಒಂದು ಮೂಲ್ಯಾ ಕುಂಡ್ರದ್ ಬಿಟ್ಟು ಕೇರಿಂದ ಯಾವ ಬಂದಿದ್ದ ಇಲ್ಲಿ ಮನೆಗೆ ನ್ಯಾಯ ಮಾಡಾಕ? ನನ್ನ ಹೆಂಡತಿ ಅಂತ ಕೆಲ್ಲ, ನನ್ನ ಹೆಂಡತಿ ಬಗ್ಗೆ ಎಲ್ಲರಿ ಹಂಗ ಎಲ್ಲರಿ ಮಾತಾಡಿದೆ ಅಂದ್ರ ಬಾಯಾಗಿಂದ ಬಡ್ದು ಹಲ್ಲ ಮುರಿತೇನ.
ಹಲ್ಲು ಮುರ್ತಿಯ? ಲೇ, ನಿನ್ನ ಬದುಕ ಬಂಗಾರ ಆಗ್ಲತ್ತ ನನ್ನ ಜೀವನ ಹಾಳು ಮಾಡ್ಕೊನಿ. ನಾ ಇನ್ನೊಂದು ಮದುವೆಯಾಗಿ ನನ್ನ ಹೆಂಡತಿ ನೀ ಮನಿ ಕರ್ಕೊಂಡು ಬಂದ್ರ ನಿನ್ನ ಮಲಮಗ ಅಂತೇಳಿ ಕೆಟ್ಟ ದೃಷ್ಟಿಲಿ ನೋಡ್ತಾನಂತ ಹೇಳಿ ನಿನಗ ಮದುವೆ ಮಾಡಿದ್ರ ಹೊಟ್ಟಿಗೆ ಉಂಡ ನಾನು ಕಬರಿಲ್ಲೋ ನಿನ್ನ ಹೆಂಡತಿಗೆ. ಇಷ್ಟೊತ್ತಾದ್ರೂ ಒಂದು ಸಿಂಗಲ್ ಚಾ ಕೊಟ್ಟಿಲ್ಲ. ಯಾಕ ತಕಿನ ಕೇಳೋದು ಬಿಟ್ಟು ಕಿಸಿ ನನ್ನ ಮೇಲೆ ದಬ್ಬಾಣಿಕೆ ಮಾಡಕ್ ಬರ್ತೇನ?
ಆ ಮಗನ ಬಣಗಂಡದಿ ನೋಡ ನೀ, ಮತ್ತ ನಮ್ಮನ್ನ ತೆಗದಿದ್ ಹಂಗ ತೆಗದಿರ್ಲಿ, ತಿಂಡಿಗಾಗಿ ತಿಂಡಿಗಾಗಿ ತೆಗದದಿ. ಈಗ ಮತ್ತೊಂದು ಮದುವೆ ಆಗವದೇನ? ಹೌದನ್ಬೇಕು ಮಗನ, ನಿನಗೆ ಹೌದನ್ಬೇಕಿನ್ನು. ಮಗನ ತಲೆಯಾಗಿನ ಕೂದ್ಲು ಬೆಳ್ಳಗಾಗಿ ಮಗ ಗೋರಿಗೆ ಹೊಂಟಾನು, ಇನ್ನೊಂದು ಮದುವೆ ಮಾಡ್ಕೋತತ್ತ. ಯಾವ ಮಗ ನಿನಗೆ ಹೆಣ್ಣು ಕೊಡ್ತಾನ? ಇನ್ಯಾವ ಕೊಡ್ತಾನ ನಿನಗೆ ಹೆಣ್ಣ? ಮದುವೆ ಕಾಣತ್ತ ಮಗನ ಕಾಣಿಸ ಕಂಡಿ ಹಿಂಗ ಎಲ್ಲರಿ ಸಾಯಿತಕ ಎಲ್ಲರಿ.
ವಯಸ್ಸಾಗೈತಿ, ಇವ್ ಯಾರು ಹೆಣ್ಣು ಕೊಡ್ತಾರತ್ತ ನೀ ತಿಳ್ಕೊಂಡಿರ್ಬೇಕ. ನಾ ಮನಸ್ಸು ಮಾಡಿದ್ರ ಒಂದಲ್ಲ 10 ಮದುವೆ ಆಗಬಲ್ಲಿನಿ. ಯಾಕೆ ಬಿಟ್ಟ ಅನ್ನೋದು ಅದ್ರ ಪ್ರಜ್ಞಾ ನಿನಗೆ ಗೊತ್ತಿಲ್ಲ. ನಿನ್ನ ಸಲುವಾಗಿ ನನ್ನ ದೇಹದಾಗ ರಕ್ತ ತೈಲಿದಂಗ ಸುಟ್ಟಿನೋ.
ಆದ್ರೆ ನೀ ಅದರ ಪ್ರತಿಫಲ ಇವತ್ತು ತೀರಿಸಿಬಿಟ್ಟಿ. ಹೆಂಡತಿ ಗುಲಾಮಾಗಿ ಜನ್ಮ ಕೊಟ್ಟ ಅಪ್ಪನು ಕಬರಿಲ್ದ ಮಾತಾಡಕತ್ತಿ.
ಯಾಕ ನಿನಗ ರಕ್ತ ಸೂಡತ್ ಹೇಳ್ಕೊಂಡು ಏನಾರು ಹೇಳಿ ನೆನ್ನ?
ನೋಡ್ರಿ, ಈ ಮುದೋಡೆ ಒಟ್ಟ ಭೂಮಿಗ್ ಬ್ಯಾಸರ ಆಗೈತಿ, ಮನಿಗೆ ಬ್ಯಾಸರ ಆಗೈತಿ. ಆ ಹೊಲಕ್ ಹೋಗುವಲ್ಲ, ಮೇವ್ ತರುವಲ್ಲ, ಹೆಣಕಾಸ್ ಮಾಡುವಲ್ಲ, ಮತ್ತ ಊಟ ಬೇಡ್ತಾನ.
ಅವ ಯಾಕ ಮಾಡ್ಕೋತಾನ? ಅವ ಏನು ಏನ್ ವಿಚಾರ ಮಾಡಂಗಿಲ್ಲ, ಇನ್ನೊಂದು ಮದುವೆ ಆಗಂತಾನ ನೀವು.
ಅಯ್ಯ,
ಏನ್ ಅಲ್ಲ, ಬಾಯಿ ಮುಚ್ಕೊಂಡಿ ಹಿಂಗ.
ಇನ್ನೊಂದು ಮದ್ವೆ ಆಗಾವ?
ಹಾ.
ಅಯ್ಯೋ ನಿನ್ನ ಕುಕ್ಕುರ್ಸಲಿ, ಗೋರಿಗೆ ಹೋಗೋ ವಯಸ್ಸಾಗೈತಿ, ಮದ್ವೆ ಮಾಡ್ಕೋತೆ ಮುದೋಡೆ ಮದ್ವಿ.
ಈ ನಮ್ಮನ್ನ ಅಬ್ರು ಕಡೆ ಇವ, ಅದಕ್ಕಾಗಿ ಈ ನಮ್ಮನಿ ಮಾಡಕತ್ತೆ ನೀವು.
ನೋಡ್ರಿ, ಹಿಂಗಾದ್ರ ಬಗೆ ಹರಿಯಂಗಲ್ಲ. ಇವನ ಮನಿ ಬಿಟ್ಟ ಹೊರಗ್ ಹಾಕಿರ್ ಒಂದ ಎಲ್ಲಿ ಮದ್ವೆ ಆಗಿ ಎಲ್ಲಿ ಇರ್ತಾನ ಇರ್ಲಿ, ಅವ್ ಎಡ್ನೆ ಹೆತ್ತಿರ ಕರ್ಕೊಂಡ ನಮ್ಮ ಒಬ್ರು ಕಳಿದ ಚಲೋ ಅಲ್ಲಿದ ಮಂದ್ಯಾಗ ನಾಲ್ಕ್ ಮಂದ್ಯಾಗ ಅಡ್ಡಾಡ್ತೀರಿ ನೀವು. ಆ ನಿಮ್ಮ ಅಪ್ಪ ಇನ್ನೊಂದ್ ಮದ್ವೆ ಆಗ್ಯಾನೋ ಇನ್ನೊಂದ್ ಮದ್ವೆ ಆಗ್ಯಾನೋ ಅಂತ ಹೇಳಿ ದೋಸ್ತ್ರ ಅಸಹ್ಯ ಮಾಡ್ತಾರ ನಿನಗ.
ನಮ್ಮ ದೋಸ್ತರೆಲ್ಲ ನನ್ನ ಅಸಹ್ಯ ಮಾಡ್ತಾರೋ ಮನುಷ್ಯನ ಮಗನ, ನನ್ನ ಅಬ್ರು ಕಳ್ಯಾಕ ಮಾಡಕತ್ತಿದೆ, ಇನ್ನೊಂದು ಮದ್ವಿ ಮಾಡ್ಕೊಳ್ಳ.
ಮರ್ಯಾದೆ ಹೊಕ್ಕೈತಿ ನಿಂದ. ಹೆಂಡತಿ ಶರ್ಗ ಹಿಡ್ಕೊಂಡು ಕುಣ್ಯಾಕ ಹತ್ತಿದಿಲ್ಲ, ಆಕೆ ಹೇಳಿದ್ದ ಕರೆ ಅಂತ ಇದಕ್ಕೆ ಮರ್ಯಾದೆ ಹೋಗಂಗಿಲ್ಲನ? ಆ ನಾ ಹೇಳ್ತೇನೆ ನೋಡು, ಇದು ನನ್ನ ಆಸ್ತಿ, ನಮ್ಮಪ್ಪ ಗಳಿಸಿದ ಸಂಪತ್ತಿದ. ನಾ ಹೇಳ್ದಂಗೆ ಕೇಳ್ಕೊಂಡಿರುದಾದ್ರ ಗಂಡ ಹೆಂಡತಿಗೆ ಮನ್ಯಾಗ ಜಾಗ, ಇಲ್ಲಿದ್ರ ನನ್ನ ಮೇಲೆ ನಿಮ್ಮ ದರ್ಬಾರ್ ತೋರ್ಸೋದಾದ್ರ ಮನಿ ಬಿಟ್ಟು ಹೊರಗೆ ಹೋಗ್ರಿ.
ಇದೇನ್ರಿ, ಅವಂದ್ ಆಸ್ತಿ ಆತ, ಅವಂದ್ ಹೊಲ ಆತ, ಅವಂದ್ ಮನಿ ಆತ, ನಮಗ್ ಮನಿ ಬಿಟ್ಟು ಹೊರಗ್ ಹೋಗ್ರತ್ತ. ಆ ಹೇಳ್ದಂಗ ಕೇಳ್ಕೊಂಡ್ ಇರುದತ್ತಂದ್ರ ಈ ಮನ್ಯಾಗ ನಮಗ್ ಜಾಗ ಆತ. ಹೆಂಗ್ರಿ ಏನಿದ?
ನಮ್ಮ ಆಯಿ ಮುತ್ತೇನ ಆಸ್ತಿ ಮಗನ, ನಿಂದು ಅಲ್ಲ. ನೀನ ನೆಟ್ಟಗ ಇಲ್ಲಿದ ಮನೆ ಬಿಟ್ಟು ಹೊರಗೆ ಹೋಗಿಲ್ಲಿದ, ನಾವ್ ಇಲ್ಲಿ ಇರ್ತೀವಿ ಗಂಡ ಹೆಂಡತಿ. ಆಟ ಹಚ್ಚಿದೇನೆ ಎಲ್ಲರಿ ನನಗ? ನೀನು ನೋಡ ಬರಾಬರಿ ಬಾಡ ಬೀಳಾಕಿಲ್ಲ ಮತ್ತ.
ಬಡಿತೆ ನನ್ನ ಬಡಿತಿ ಬಾ, ಏನ್ ಮಾಡಾವದಿ ನನ್ಗ? ಏನ್ ಮಾಡಾವದಿ ನೀ? ಇದು ನನ್ನ ಆಸ್ತಿ, ನೀ ಹೊರಗೆ ಹೋಗ.
ವಯಸ್ಸಾಗಿ ನನ್ನ ಮೇಲೆ ದಾದಾಗಿರಿ ಮಾಡ್ತಿ ಮಗನ, ನಿನ್ನ ಮನಗಂಡ ತಿಂಡಿ ಆಗೈತಿ ಹಂಗಾದ್ರ ನಿಂತ ನಾನು ಮೇಲೆ ಮಾಡ್ತಿ.
ಗಪ್ರಿ.
ಏನೋ
ಇಲ್ಲ.
ಗಪ್ರಿ.
ಏನೋ ಮಗ ಅಂತೇಳಿ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡತ್ಲಿ, ನನ್ನ ಮೇಲೆ ಕೈ ಮಾಡ್ತೇನೆ ಮಗನ, ನಿನ್ನ ಹೊಟ್ಟು ಅನಿಸಿಬಿಡ್ತೇನೆ.
ಇವ ಇವ ಬೇಡ್ರಿ ಮಾಮಾರಿ. ಇವ
ಬೇಡ ಅನ್ನೆ, ಬೇಡ.
ಇವ ನನ್ ಗಂಡನ್ ಕೊಲ್ತಾನ, ಈ ಮುದೋಡೆ ನನ್ ಗಂಡನ್ ಕೊಲ್ತಾನ.
ಗಂಡ ನನ್ನ ಬಡಿಯಾಗ ನಿತ್ತ ಮಜಾ ತಗೋತಿ, ಗಂಡನ ಬಡಿಯಾಕತ್ತ ಅಂತಲೇ ಮಾವನು ಕಿಮ್ಮತ್ತಿಲ್ದ ದುಬ್ಬದಾಗ ಬಡಿಯಾಕತ್ತೇನ? ನೀನು ನಾ ತಂದ ನಾಯಿ, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಾಳತ್ತ ನಾ ತಿಳ್ಕೊಂಡಿದ್ರೆ ಮಗಳಂತೆ ನಿನ್ನ ಮ್ಯಾಲ ಮಮಕಾರ ತೋರ್ಸಂತೆ ಸೊಸಿಯಾಗಿ ನನ್ನ ಮ್ಯಾಲ ಅಧಿಕಾರ ಮಾಡಕತ್ತೇನ?
ಇವತ್ತು ನಿನ್ನ ಗಂಡನ ಬಡ್ದೇನಿ, ನಾಳೆ ನಿನ್ನ ಕೊಲ್ಲಾಕು ಹೇಸಂಗಿಲ್ಲ.
ಹಾ, ಅಂದ್ರ ನನ್ನ ಹೆಂಡತಿನ ಕೊಲ್ಲವ ನೀನು? ಅಂದ್ರ ಹೆಂಡತಿನ ಕೊಲ್ಲವ ನಿನ್ನ ಮಗನ ಇಲ್ಲಿ ಮನ್ಯಾಗಿಟ್ರೆ ಕೇಳಿನ ಹಂಗಾದ್ರ ಇನ್ನು
ಜನ್ಮ ಕೊಟ್ಟ ಅಪ್ಪನ ಹೆಂಡತಿ ಬಡಿಯಾಗ ನಿಂತು ನೋಡ್ತಿ, ಹೆಂಡತಿಗೆ ಮಾತಾಡಿದ್ರ ದೊಡ್ಡ ಹೊಡಿತೇನ ಮಗನ.
ಮತ್ತ ನನ್ನ ಬಡಿತಿ ನಿಂದು ಇದ ಭಾಳ ಆಗೈತೆ.
ಆ
ಬಿಡ್ರಿ, ಜಗಳ ಸಾಯ್ತೀರಿ. ಇವ್ವ ಬರ್ರಿ, ಯಾರಾರ ಬರ್ರಿ, ಇವ್ವ ಇವ್ವ ನನ್ ಕಾಲಲ್ಲಿ ಕೊಲ್ತಾರ ಬರ್ರಿ.
ಮಗನ ಕೊತ್ತಿಗೆ ಕೊಂದು ಕೊಂದು ಬಿಡ್ತಾನೆ ಮಗನ.
ಬಿಡ್ರಿ ಬಿಡ್ರಿ, ಇವ್ವ ಯಾರಾರ ಬರ್ರಿ, ಇವ್ವ ಬಿಡ್ರಿ, ಇವ್ವ
ಏ ಬ್ಯಾಡು ಬ್ಯಾಡು, ಬಿಡ ಬಿಡ.
ಗಪ್ ಬಿಡ್ರಿ. ಯಾರು ಬರ್ರಿ ಬರ್ರಿ ಅವ್ವ, ಆಜು ಬಾಜು ಯಾರು ಇಲ್ಲ ಅವ್ವ, ಇಲ್ಲಿ ಅವ್ವ ಸಾಯ್ತಾರ, ಜಗಳ ಸಾಯ್ತಾರ ಅವ್ವ, ಜಗಳ ಸಾಯ್ತಾರ.
ಹೇ
ಗಪ್ರಿ, ಈ ನಾಯಿನೇನು ಬಡಿತೀರಿ? ಬಡಿಬೇಡ್ರಿ, ಬರ್ರಿ. ಕಡೆ ಸಾತಿ ಗಿತ್ತ ಅದಕ್ ನಮ್ ಮ್ಯಾಲ ಬರ್ತೈತಿ, ನಮ್ಮನ್ನ ಓದ್ ಒಳಗ್ ಹಾಕ್ತಾರ ಸ್ಟೇಷನ್ದಾಗ.
ಸ್ವಾರ್ಥಕ್ಕಾಯ್ತ ಹೊಟ್ಟಿಲೆ ಹುಟ್ಟಿದ ಮಗ ಅಂತ ನಾ ಎಷ್ಟು ಗೌರವ ಕೊಟ್ಟಿಲ್ಲ, ಅದ್ರ ಪ್ರತಿಫಲ ಈಗ ತೀರಿಸಿಬಿಟ್ಟಿ. ಬ್ಯಾಡಪ್ಪ ಬ್ಯಾಡ, ದುಷ್ಟರ ಕಂಡ್ರ ದೂರ ಇರ್ಬೇಕಂತ ಹೇಳ್ತಾರ. ಲೇ, ನಿಮ್ಮವ್ವ ಪುಣ್ಯವಂತಿ, ಇದನ್ನೆಲ್ಲ ನೋಡೋದಕ್ಕತ್ತೆತ್ತ ಕಣ್ಣು ಮುಚ್ಕೊಂಡ ಮರಿಯಾಗಿ ಹೋದಳ ಆಕಿ ದೇವ್ರಾದಳು. ಇದನ್ನೆಲ್ಲ ಉಂಡು ಬಾ ಅಂತೇಳಿ ಇಲ್ಲಿ ಬಿಟ್ಟು ಹೋಗ್ಯಾಳಲ್ಲ, ಇದು ನನ್ನ ಹಣಿಬಾರು, ನನ್ನ ಹಣಿಬಾರ. ಮಕ್ಕಳು ಬೇಕಂತೇಳಿ 12 ದೇವ್ರಿಗೆ ಹರಕಿ ಹೊತ್ತು ನೂರಾರು ದೇವ್ರಿಗೆ ಮುಡುಪು ಕಟ್ರ ಇಂಥ ಮಗ ಕೊಟ್ಟಿಲ್ಲೋ ದೇವ್ರ, ನನಗೆ ಎಂಥ ಮಗನ ಕೊಟ್ಟು ಯಪ್ಪ, ಎಂಥ ಮಗನ ಕೊಟ್ಟಿ. ಇಂಥ ಮಕ್ಕಳ ಯಾರ ಹೊಟ್ಟೆಯಾಗ ಹುಟ್ಟಬಾರ್ದತ್ತನ್ನ.
ಮಗನ ಹಿಂಗ ಮಾತಾಡ್ದಂದ್ರ ನಿನ್ನ ಜೋರ್ ಸದಿಗ್ ಒದ್ದು ಮೊದಲು ನಡಿ ಹೊರಗ್, ನಡಿ ಮೊದಲು ಇಲ್ಲಿ ಮನೆ ಬಿಟ್ಟು ಹೊರಗ್. ನಾಟಕ ಹಚ್ಚಾರನ ಎಲ್ಲರೇ ಒಟ್ಟ ಮನ್ಯಾಗಿರಂಗಿಲ್ಲ. ಮೊದಲು ನೆಟ್ಟಗ ರೈಟ್ ಮನೆಗೆ ಬಿಟ್ಟು ಹೋಗೇ ಬಿಡುದಿಲ್ಲ. ಇದು ಕಳ್ಯಾಕ ಹುಟ್ಟ್ಯಾರ ಇವ್ರು, ಅಪ್ಪಗಳಾಗಿ ನಮಗ ಅಬ್ರು ಕಳ್ಯಾಕ ಹುಟ್ಟ್ಯಾರ ಇವ್ರು. ಹಾ, ಹೇಳ ಮೊದಲು ನಡಿ ಮೊದಲು ಇಲ್ಲಿದು.
ನೋಡ್ರಿ, ಅವ ಮನಿ ಬಿಟ್ಟಾರ ಹೋಗ್ಲಿ, ಎಲ್ಲಾರ ಹೋಗಿ ಯಾಕೆ ಇರುವಲಕ ಸಾಯ್ವಲಕ ಬಿಕ್ಕಿ ಯಾಕೆ ಬೇಡವಲಕ, ಅವನು ಸಾಬ್ರಿ ನಮಗೆ ಯಾಕೆ ಬೇಕೇನ? ಮನಿ ಬಿಟ್ಟ ಹೊಂಟಾನ, ಬರ್ರಿ ಒಳಗ ಬರ್ರಿ.
ಹಾ ನಡಿ ಮತ್ತ್ಯಾಕ? ಹಾ ನಡಿ, ನಿಂದ್ರ ಬೇಡ, ಮೊದಲು ನಡಿ ಇಲ್ಲಿದ ನಡಿ. ಮಗನ ಇನ್ನ ಮೇಲ್ಲೇರಿ ಇಲ್ಲಿ ಮನೆಗೆ ಬಂದೆ ಅಂದ್ರೆ ಹೇಳಿಲ್ಲ, ಜೀವಂತ ಹೋಗದು ಹೋಗದು ಬಿಡ್ತಾನೆ ನಿನ್ನ. ನಡಿ ಮೊದಲು ಇಲ್ಲಿದು.
ಏನ್ಪಾ ರಾಮಪ್ಪಣ್ಣ ಈ ಕಡೆ?
ಲಯಪ್ಪಣ್ಣ, ಹೇಳಿದವ್ರ ಮಾತ ಕೇಳಬೇಕಂತ ಹೇಳ್ತಾರ, ಆದ್ರ ನಿಮ್ಮ ಮಾತಿಗೆ ನಾ ಮರ್ಯಾದೆನ ಕೊಡಲಿಲ್ಲ. ಈಗ ದೇವ್ರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ. ಎಲ್ಲಾರು ಹೇಳ್ರ, ಹೇ ರಮಣ್ಣ, ಹೆಂಡತಿ ಸತ್ರ ಏನಾತು, ಇನ್ನೊಂದು ಮದುವೆ ಆಗೋ ಅಂತ ಹೇಳ್ರ. ಆದ್ರೆ ನಾ ಮದುವೆ ಆದ್ರ ನನ್ನ ಮಗನ ಜೀವನ ಹಾಳಾಕತ್ತಿತ್ತ, ನಾ ಆಗ್ಲಿಲ್ಲ. ಈಗ ಅದ ಮಗ ಸೊಸಿ ಒತ್ತು ಮನೆದಿಂದ ಹೊರಗೆ ಹಾಕಿಬಿಟ್ರಪ್ಪ, ಮನೆಯಿಂದ ಹೊರಗೆ ಹಾಕಿರ.
ಪಾಪಣ ಇನ್ನ ಕಾಲು ಮೆಂಚಿಲ್ಲ, ನೀ ಹೂವರ ಅನ್ನ ಮದುವೆ ಮಾಡೇ ಬಿಡ್ನು.
ಲಾಯಪ್ಪಣ್ಣ, ಇನ್ಯಾರು ನನಗೆ ಹೆಣ್ಣು ಕೊಡ್ತಾರೋ?
ಅದಿಗೆ ಹೂ ಅನ್ನ, ಹೆಣ್ಣ ನಾ ತಯಾರು ಮಾಡ್ತಾನೆ.
ಅನ್ನಕ್ಕಾಗಿ ಹುಟ್ಟಿದಿ ಮಾನವ ಜನ್ಮ, ಹೊಟ್ಟಿಗೆ ಅನ್ನ ಬೇಕಲ್ಲ ಬೇಷ್ ಹಾಕಾಕ. ಕೆಟ್ಟ ಬಳಕ ಬುದ್ಧಿ ಬತ್ತಂದಂಗ ಮಕ್ಕಳು ನಂಬಿ ನನ್ನ ಜೀವನ ನಾನ ಹಾಳು ಮಾಡ್ಕೊನಿ. ನೀ ಹೆಣ್ಣು ಕೊಡ್ಸಾಕ ರೆಡಿ ಇದ್ರ ನಮ್ಮ ಮದುವೆ ಆಗಕ್ಕೆ ಸಿದ್ಧದನಿ.
ಆತಳಪ್ಪ, ನೀ ಆಗಾಕ ರೆಡಿ ಆದಂದ್ರ ಹೆಣ್ಣು ಕೊಡ್ಸೇ ಬಿಡ್ತಾನೆ, ನಡಿ ಹೋಗೇ ಬಿಡ್ನು.
ನಡಿ. ದೇವ್ರ ಇದ್ದಂಗಿರ್ಬೇಕು ಮನುಷ್ಯ, ಹೇಳಿದವ್ರ ಮಾತು ಕೇಳಬೇಕ ಹೇಳ್ತಾರಲ್ಲ, ಅದು ನನ್ನ ನೋಡಿ ಕಲ್ಕೋಬೇಕ. ನಡಿ, ಇವತ್ತು ಮದುವೆಗೆ ಹೋಗಿಬಿಡ್ನು.
ನನ್ನ ಗಂಡಗ ಒಂದ್ ಈಟರ ಬುದ್ಧಿ ಬೇಕಲ್ಲ. ನಮ್ಮ ಮಾವ ಎಲ್ಲ ದಗದ ಮಾಡ್ತಿದ್ದ, ನೀರ್ ತರ್ತಿದ್ದ, ಮೇವು ತರ್ತಿದ್ದ, ಹೆಂಡಕಾಸು ಮಾಡ್ತಿದ್ದ, ಅಂಗಳ ಕಸ ಈಗೆಲ್ಲ ನನಗ ಬಿದ್ದತಿ ಅವ್ವ ದಗದು. ಏನೋ ಒಲೆ ಮುಂದ್ ಮಾಡ್ಲೋ, ಏನೋ ಮೇವು ತರ್ಲೋ. ಹಾ ಅವ ನಮ್ಮ ಮಾಮನ ಬಂದ, ನಮ್ಮ ಮಾಮ ಮೇವು ತರ್ತಾನು, ಹೆಂಡಕಾಸು ಮಾಡ್ತಾನು, ನೀರ್ ತರ್ತಾನು, ಎಲ್ಲ ದಗದ ಮಾಡ್ತಾನ. ಆದ್ರ ಅವ್ನ ಜೋಡಿ ಒಬ್ಬಾಕಿ ಯಾವಕ್ಕೆ ಹೆಣ್ಮಗಳು ಬರತ್ತಾಳ ರೀ. ಬರ್ರಿ, ಯಾರ ಬರತ್ತಾರ, ಮಾಮ ಬಂದ ಬರ್ರಿ.
ಏ ಏನಾತ, ಎದಕ್ ಹೋದ್ರಾಕತಿ?
ಅಲ್ಲಿ ನೋಡ್ರಿ, ಅಲ್ಲಿ ಮಾಮ ಬರಾಕತ್ತಾನ, ಅವನ್ ಜೋಡಿ ಒಬ್ಬಾಕಿ ಹೆಣ್ಮಗಳು ಬರಾಕತ್ತಾಳ ನೋಡಲ್ಲಿ.
ಆ ದರ್ರ ಸುಳ್ ಮಗನ ಒದ್ದು ಹೊರಗೆ ಹಾಕಿನ್ಲೆ, ಮತ್ತೆ ಯಾಕೆ ಬಂದಿಲ್ಲಿ ಮನೆಗೆ ಅವ?
ಏ ಬರ್ಲಿ ಬಿಡ್ರಿ, ನಮಗೂ ಚಲೋ ಆತು. ಮೇವ್ ತರಾವ್ರ ಇಲ್ಲಾಗಿರು, ನೀರು ತರಾವ್ರ ಇಲ್ಲಾಗಿರು, ಹೆಂಡಕಾಸ ಎಲ್ಲ ನನಗ ಬಿದ್ದಿತ್ತು, ಚಲೋ ಆತು ಬರ್ಲಿ.
ಇದ ನಮ್ಮ ಮನಿ.
ಇದೇನ್ರಿ?
ಬಾ.
ನಡ್ರಿ.
ನಿಂದ್ರಿಲ್ಲಿ.
ಗಪ್ರಿ.
ಈಕೆ ಯಾರ?
ನಿಮ್ಮವ್ವ ಅಕ್ಕಿ.
ಅಪ್ಪ, ಅವ್ವ ಸತ್ತ 20 ವರ್ಷ ಆತ, ಈಕ್ಯಾಕ ನಮ್ಮ ಅವ್ವ ಕಾಳು?
ನಿನಗೆ ಜನ್ಮ ಕೊಟ್ಟ ತಾಯಿಗೆ ತಾಳಿ ಕಟ್ಟಿದವನು ನಾನ, ಈಗೀಕಿಗೆ ತಾಳಿ ಕಟ್ಟಿದವನು ನಾನ. ಅದಕ್ಕೆ ಆಕೆ ನಿಮ್ಮವ್ವ. ದಾರಿ ಬಿಡ.
ಗಪ್ರಿ. ಏನಂದ್ರಿ ಮಾವ? ಸರಿ ದೂರತ್ತ, ಈ ಮನ್ಯಾಗ ನಿಮಗ ಜಾಗ ಇಲ್ಲ. ಈ ಮನಿ ಬಿಟ್ಟ ನನ್ನ ಗಂಡ ನಿನ್ನ ಒದ್ದು ಹೊರಗ್ ಹಾಕಿದ. ನಾಚಿಕೆ ಒಬ್ರು ಬರ್ಬೇಕಲ್ಲ ಮತ್ ಮನಿಗ್ ಬರಾಕ್ ಹೊಳ್ಳಿ. ಮತ್ ಅದು ಒಂದು ತಾಳಿ ಕಟ್ಟಿ ಕರ್ಕೊಂಬಂದ, ತಾಳಿ ಕಟ್ಟಿ ಅತ್ತಿಗ ಅತ್ತೆ ಅಂದಿಲ್ಲ. ಐಕೆ ಆಕಿ ನನಗ ಹೆಂಗ ಬಂದದ ಹೆಂಗ ಹೋಗ.
ಕಯ್ಯ
ಏನಂದಿ? ಹೆಂಗ್ ಬಂದದ ಹೆಂಗ್ ಹೋಗತಿ? ನಾನು ತಾಳಿ ಕಟ್ಟಿಸ್ಕೊಂಬಂದ ನಿಮ್ಮ ಮಾವನ ಕೈಲೆ, ಹಂಗ ಬಂದಿಲ್ಲ ಸೀರೆ ಬಗ್ಲಾಗ ಹಿಡ್ಕೊಂಡ ಹೆಂಗ್ ಬಂದಿ ಹಂಗ ಹೋಗತ್ತಾಳ.
ರೀ ಏನ್ ನೋಡ್ಕೊತಿರ್ತಾರ ಹೇಳ್ರಿ ಕೇಗೆ, ಅವ್ವ ಕೈ ಮುರಿತಾರ ನಂದ.
ಅವು ಹೇಳಂಗಿಲ್ಲ, ಇನ್ನ ಮುಂದೆ ನಾ ಹೇಳತನ. ಬಿಡದನ ಕೈ. ಇಟ್ಟು ದಿವಸ ಬೆಕ್ಕಿಲ್ಲದ ಮನ್ಯಾಗ ಇಲಿ ಲಗ ಹೋಗಿತ್ತಿತ್ತ, ಇನ್ನ ಮುಂದೆ ಚಾಲೋ ಆತಿದ್ರ ನಾಟಕ.
ಈ ಮನ್ಯಾಗ ಇನ್ನ ನೀ ಲಾಗ ಹೋಗ್ಯಾವ ನಿನ್ನ.
ಹಾ, ಇನ್ನ ಬಾಳೆ ಮಾಡವ್ ಮುದೋಡೆ, ಹಳೆ ಮುದೋಡೆ. ಗೋರ್ಗೋಗ ವಯಸ್ಸಾಗೈತಿ, ಮದ್ವಿ ಮಾಡ್ಕೊಂಡ್ ಮನಿ ಕರ್ಕೊಂಡ್ ಬಂದಾನ. ಬುದ್ಧಿರ ಎಲ್ಲಿ ಇಟ್ಕೊಂಡೆ ಪರಾಣಿ, ಹಳೆ ಪರಾಣಿ.
ಎಟ್ ಹೇಳ್ರಿ ಏನ್ ನಾಚ್ತಾರ ಇವ್ರ, ನಾಚಂಗ ಇಲ್ಲ ಇವ್ರ ಜಲಮಕ್ಕ.
ನೋಡ್ರಿ, ನಾ ಸ್ವಚ್ಛ ಹೇಳ್ತೇನ್ರಿ, ಈಗ ಈ ಮನ್ಯಾಗ ಇವ್ರು ಇಬ್ರು ಇರೋದಾತಂದ್ರ ನಾ ಇರಂಗಿಲ್ಲ, ನಾ ತವ್ರ ಮನಿಗ್ ಹೋಗ್ಕೋನ. ಹಾ, ನಾ ಈ ಮನ್ಯಾಗ ಇರೋದಾತಂದ್ರ ಇವ್ರಿಗೆ ಮುದುಕ ಮುದುಕಿಗೆ ಒಂದ್ ಪತ್ರಾಸ್ ಹಾಕಿ ಕೊಡ, ಆ ಪತ್ರಾಸ್ದಾಗ ಮಾಡ್ಕೊಂಡ್ ತಿನ್ಲಿ.
ಪತ್ರ ಸಡ್ನ್ಯಾಗಿರಾಕ ಇದು ನಿಮ್ಮಪ್ಪನ ಆಸ್ತಿ ಅಲ್ಲ, ನನ್ನ ಆಸ್ತಿ. ಬಾಯಿ ಮುಚ್ಕೊಂಡು ಬಾಳೆ ಮಾಡ್ತಾನಂದ್ರ ಗಂಡನ್ ಕರ್ಕೊಂಡು ನನ್ನ ಜೋಡಿ ಮನ್ಯಾಗಿರ್ತಿ. ಇಟ್ಟು ದಿವಸ ಬಾಯಿ ಮಾಡಿದಂಗ ಬಾಯಿ ಮಾಡೋದು ಕರೆ ಆದ್ರ ಗಂಡನ್ ಕರ್ಕೊಂಡು ಹೋಗ್ ಹೊರಗ.
ಮಾಮಾರ್ ಹಿಂಗನತ್ತಾರ, ಹೆಂಗ್ ಮಾಡುದ್ರಿ?
ಯಪ್ಪ,
ನಿಮ್ಮಪ್ಪ ಅವಾಗಿದ್ದ ಹೇಳ್ದಂಗೆ ಕೇಳ್ಕೊಂಡ ಬಾಯಿ ಮುಚ್ಕೊಂಡಿದ್ದ. ಈಗ ಈ ಅಪ್ಪಂದ ಇನ್ನೊಂದು ಮಕ ನೋಡಿಲ್ ನೀ. ಸರಿ ತಿಳ್ಕೊಂಡಿ ಈ ಮನ್ಯಾಗಿರೋ ದಾರಿ. ಬಾ ಒಳಗ್ ಹೋಗುನು.
ರೀ ಏನ ಮಾಡಾಕ್ ಹೋಗಿ ಏನ ಆತ್ ನೋಡ್ರಿ ಇದು.
ಅದೆಲ್ಲ ನಿನ್ನಿಂದ ಬೆಂಕಿ ಐತೆ. ಬಾಯ್ ಸ್ವಲ್ಪ ಮುಚ್ಕೊಂಡಿದ್ರ ಇದೆಲ್ಲ ಯಾಕಾಕಿತ್ತು?
ಹೌದ್ರಿ, ಇನ್ನ ಹೆಂಗ ಮಾಡುದ್ ಮುಂದಿಂದ ಅದನ್ನ ಹೇಳ್ರಿ ವಿಚಾರ.
ಇನ್ನೇನು ಮಾಡ್ತಿ? ಬಗಲಾಗ ಒಂದು ಗಂಟು ಹಿಡ್ಕೊನಿ, ನಾವೊಂದು ತಾಟ್ ಹಿಡ್ಕೋತನ, ಇಬ್ರು ಕೂಡಿ ಬಿಕ್ಸಾ ಹಿಡ್ಕೋತ ಹೋಗುನು, ಮತ್ತೇನೈತಿ?
ಅದಕ್ ನಾ ಅವಕಾಶ ಮಾಡಿಕೊಡಂಗಿಲ್ರಿ. ಅದ ಭಿಕ್ಷೆ ಬೇಡು ತಾಟ್ ನಿಮ್ಮ ಅಪ್ಪನ ಕೈಯಾಗ ಕೊಡ್ತಾನ. ಬಗಲಾನ ಗಂಟತಿಲ್ಲ, ಅದನ್ನ ನಿಮ್ಮ ಅವ್ನ ತಲೆ ಮ್ಯಾಲ ಹೊರಸ್ತಾನ ಗಂಟ. ಹೊತ್ತೇರ್ ಗುಡ್ದ ಮಣಿ ಬಿಡಿಸಿ ಹೊರಗ್ ಹಾಕಿ ಅವ್ರನ್ನ ಭಿಕ್ಷೆ ಬೇಡಕ್ ಹಚ್ತಾನ. ನಾ ಭಿಕ್ಷೆ ಬೇಡಂಗಿಲ್ಲ.
ಏ, ನಿನ್ನ ಮಾತು ಕೇಳ್ಕೊತ ಕೂತೀವಿ ಅಂದ್ರ ಇದು ಭಾಳ ಉರ್ಪಾಟಿ ಹಿಡಿತೈತಿ ದಗದ. ಹೆಂಗ್ ಗೊತ್ತೈತನ? ಈಗ ಮದ್ವೆ ಮಾಡ್ಕೊಂಡ ಬಂದ ಇನ್ನ ಎರಡು ಮಕ್ಕಳನ್ನ ಹಾಡಿತಾನ, ಬರಾಬರಿ ಯಾಕೈತಿ? ನಾವ್ ಮುಕ್ಕುಳಿ ತೊಳ್ಕೊತ ಕುಂಡ್ರು ಇಬ್ರು ಕೂಡಿ.
ಇದು ಹಿಂಗ ಆಕತ್ರಿ?
ಹೌದು, ಮತ್ತ ಆಗುದೇನು ಮಾಡ್ತೈತಿ?
ಏನ್ ನಡ್ಸಿರ್ ಗಂಡ ಹೆಂಡತಿ? ಅಡಿಗೆ ಮನ್ಯಾಗ ತಟ್ಟ್ಯಾಗ ರೊಟ್ಟಿಲ್ಲ, ಬೋಗಣ್ಯಾಗ ಒಣಗಿಲ್ಲ. ಏನ್ ಮಾಡಿ ಇನ್ಕತಕ ಮನ್ಯಾಗ ಕೆಲ್ಸ?
ಏನು ಮಾಡಿಲ್ರಿ.
ಹೋಗ್ ಬಾ ಅಲ್ಲಿ ಅಡಿಗೆ ಮನ್ಯಾಗ ಅಡಿಗೆ ಮಾಡ್ಕೊತ ಕುಂಡ್ರ ಬಾ, ನಿತ್ತ ಗಂಡನ ಮಕ ನೋಡ್ಕೊತ.
ಅಡಿಗೆ ಮಾಡಿಲ್ಲ, ಬೇಕಾದ್ರ ಮಾಡ್ಕೊಂತೀನಿ. ಆತ್ತೇನು ಅಧಿಕಾರ ತೋರ್ಸಿ ಅಂದ್ರ ನಿನ್ನ ಓ ಕೈಯ ಓ ಕೈ ರೀ, ಹೇಳ್ರಿ, ಓ ಅತ್ತಿರ್ ಬೇಡ್ರಿ.
ಏನಂದಿ?
ಹೇ ಮುದಡಿ, ಬಿಡ್ ನಾನು ಹೆಂಡತಿ ಕೈ.
ಏಯ್ ಮುದೋಡಿ ಅಲ್ಲ ಅವ್ವ, ಇನ್ನೊಮ್ಮೆ ಹೆಂಗ ಮಾತಾಡಿದ್ರ ಹಲ್ಲು ಕಿತ್ತ ಕೈಯಾಗ ಕೊಟ್ಟಿನ.
ಓ
ಏನಂದಿ ಬಂದಾಡಿ? ಸಸಿ ಅಧಿಕಾರ ಅತ್ತಿ ಮ್ಯಾಲ ತೋರ್ಸಾಕೈತಿ ಅಂದ್ರ ಅತ್ತಿ ಗತ್ ನಾ ತೋರ್ಸ್ಬೇಕಾಕೈತಿ, ಎಚ್ಚರದಿಂದ ಮಾತಾಡ.
ರೀ ಮಾಮಾರ ಹೇಳ್ರಿ, ಓ ಕೈ
ಹೆಂಗೈತಿ? ಶೇರಿಗೆ ಶೇರ, ಸವಾ ಶೇರ.
ಲೇ ಮುದುಕ, ನನ್ನ ಹೆಂಡತಿ ಕೈ ಬಿಡಕ್ ಹೇಳ ಮೊದಲು ನಿನ್ನ ಹೆಂಡತಿಗೆ.
ಮುದುಕ ಅಲ್ಲ, ಅಪ್ಪ. ಏನನ್ಬೇಕು?
ಅದ ಅಪ್ಪ, ಆ ಮುದುಕಿಗೆ ನನ್ನ ಹೆಂಡತಿ ಕೈ ಬಿಡತ್ ಹೇಳಾಕತ್ತೇನಿ. ಮತ್ತು ಒಳ್ಳೆ ಬಡಿದ ಮಾಡ್ತಿಲ್ಲ ನೀ.
ಅದ ಬೈಲಿ ಹೇಳ, ಯವ್ವ ನನ್ನ ಹೆಂಡತಿ ಕೈ ಬೀಡತ್ತ ಹೇಳ.
ಏನ್ ಅವ್ವ ಅಂತ ಹೇಳ್ಬೇಕನ? ಅವ್ವ ಅವ್ವಯ್ಯ, ನನ್ನ ಹೆಂಡತಿ ಕೈ ಬಿಡವ್ವ, ಹೆಂಡತಿ ಕೈ ಬಿಡ.
ಮಾಡಿದನ್ನೋ ಮಾರಯ್ಯ. ಆ ಹೇಳ್ತನ, ಸೊಸಿ ಸೊಸಿಯಾಗಿರೋದು ಕಲ್ಕೋ, ಮಗ ಮನೆಗೆ ಮಗ ಆಗಿರೋದು ಕಲ್ಕೋ.
ಹ್ಞೂ ಯಪ್ಪ, ಹ್ಞೂ.
ಆ ಎಲ್ಲರ ಇಟ್ಟು ದಿವಸ ನಡೆದಿದ್ದೇ ಬ್ಯಾರೆ, ಇನ್ನು ನಡೀದೆ ಬ್ಯಾರೆ. ಇಲ್ಲಿ ಹೇಳ್ತೀನಿ ತಿಳ್ಕೋ, ಇನ್ನ 5 ಬೇಡ 6 ತಿಂಗಳದಾಗ ಇಬ್ರು ಕೂಡಿ ನನ್ನ ಕೈಯಾಗ ಮೊಮ್ಮಕ್ಕಳು ಎತ್ಕೋ ಕೊಟ್ರಿ ಸರಿ, ಇಲ್ಲಿದ್ರ ವರ್ಷ ತುಂಬುದ್ರೊಳಗ ನಾವು ನಿಮ್ಮ ಕೈಯಾಗ ತಮ್ಮಾನು ಕೊಡ್ತೀವಿ.
ಹಾ ಅಂದ್ರ ಯಪ್ಪ ನಿನಗೆಲ್ಲಿ ಹರ್ರಿ ಬತ್ತು ಯಪ್ಪ ಇಟ್ಟೊಂದು.
ದೇಹಕ್ಕೆ ಮುಪ್ಪಾಗಿರ್ಬೇಕಾರೆ ಮನುಷ್ಯಗೆ ಮುಪ್ಪಾಗಿಲ್ಲ. ಹಿರಿಯರು ಒಂದು ಮಾತು ಹೇಳ್ಯಾರ ಕೇಳ್ಯಾನ, ಹುಂಚಿ ಗಿಡ ಹಳಿದಾದ್ರೂ ಹುಳಿ ಹೋಗಂಗಿಲ್ಲತ್ತ.
ಕೇಳಿನಪ್ಪ. ಅಂದ್ರ ನಿಂದ ಇನ್ನ ಹುಳಿ ಹೋಗೇ ಇಲ್ಲ ಅಂದಂಗಾತ.
ಮದುವೆಯಾಗಿ 3 ವರ್ಷ ಆದ್ರೂ ಮನ್ಯಾಗ ಜಗಳನ ಐತಿ ಕರೆ, ಮೊಮ್ಮಕ್ಕಳು ಕೊಡೋದು ಗೊತ್ತಿಲ್ಲ. ಏನ್ ಹೇಳ್ತ?
ಹ್ಞೂ ಯಪ್ಪ.
ಏಯ್ ನಡಿ ಒಳಗ್ ಹೋಗುನು,
ಬರ್ರಿ
ಹೊಲಕ್ ಹೋಗಿ ಮೇವು ತಗೊಂಡು ಬಾ, ಕಸ ಹೊಡೆದು ಮುಸುರಿ ತಿಕ್ಕಿ ಊಟಕ್ಕೆ ಸಜ್ಜು ಮಾಡ, ಮಣ್ಕೊಂಡಿರ್ತಿ ಎಬಸ್
ಎಬ್ಬಸ್ತೇನ್ರಿ, ಎಬ್ಬಸ್ತೇನ್ ನಿಮ್ಮನ್ನ.
ತೋರ್ಸ ಅತ್ತಿ ಕೈ ಹೊಡಿ ಒಂದು.
ಊಟಕ್ಕೆ ಎಬ್ಬಸ್ತೇನ, ಊಟಕ್ಕೆ ಹೋಗ್ರಿ.
ಊಟಕ್ಕೆ ಎಬ್ಸ್ತಿ. ಆ ಮೊದಲ ಅಂಗಳ ಕಸ ಹುಡುಗ ಅವಕ್ ಮೇವ್ ಒಗಿ ಮರಿಗಳಿಗೆ ಹಂಗ ಕಟ್ಟೆ ದಡ್ಡ್ಯಾಗ.
ಹ್ಞೂನ್ರಿ ಅತ್ತೀರಿ, ಹ್ಞೂನ್ರಿ ಅತ್ತೀರಿ,
ಹಾ ಹೋಗಿ ಈಗ ಹೂನ್ರಿ ಅತ್ತಿ ಅಲ್ಲ.
ಹ್ಞೂ
ಹಾ ಬರ್ರಿ ನಾ ಒಳಗೋಗಣ.
ಇದಕ್ಕೆ ಹೇಳ್ತಾರೆ, ಅತ್ತಿಗೊಂದು ಕಾಲ ಆದ್ರ ಸಸಿಗೊಂದು ಕಾಲ ಅಂತೇಳಿ ಇದು ಉಪರಾಟಿ ಆಗೈತಿ.
ಹೌದಪ್ಪ.
ಸೊಸಿಗೊಂದು ಕಾಲ ಆದ್ರ ಅತ್ತಿಗೊಂದು ಕಾಲ ಬರ್ತೈತಿ.
ಚಲೋ ತಂದದಿ ಅಪ್ಪ. ಅವ್ವನ ಮನಗಂಡದಾಳ ಅವ್ವನು, ನೀನು ಮನಗಂಡ ಆಗಿದಿ ಮಗನ ಈಗ ಏನ?
ನೀ ಮಾಡಿದಲ್ಲ ನಡೆ.
ಇವ್ರ ಅವ್ವನ್ ಇವ್ರ ಮುಂದೆ ಕೂತು ಲಬ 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 ಹೊಯ್ಕೊಳ್ದು ಅಂದ ಉಳ್ದತ್ತೇನ. ಚಲೋ ಆತ್ ಹೋಗಿ ನಾವು ಹಾಡ್ಡಿ. ಅಲ್ಲ, ಅಪ್ಪಗ ನಾ ಮನಗಂಡ ಕಾಯ್ದೆ ಹಚ್ತಿದ್ನಿ, ಈ ಮಗ ನನ್ನ ಬಡ ಬಡದ ಕರಿ ನನಗ ಕಾಯ್ದೆ ಹಚ್ಚಾಕತ್ತಾನಂದ್ರೆ ಇನ್ನು ಹೆಚ್ಚಿನ ಕತಿ ಬತ್ತು ನನಗೆ. ಇದೊಳೆ ಬತ್ತು ದೇವ್ರ. ಅಲ್ಲ, ನನಗ ಇನ್ನು ಒಟ್ಟ 6 ತಿಂಗಳದಾಗ ಕೂಸಿನ ಎತ್ತಿ ಕೊಡ್ಲಿಕ್ಕಂದ್ರ ಇವರ ಒಂದು ಪಾಪಾನ್ ಮಾಡಿ ತಯಾರು ಮಾಡಿ ಕೊಡ್ತೀನಂತ ಹೇಳತ್ತಾರ. ಯಪ್ಪ, ಇನ್ನು ಹೆಂಗಾರಿ ಮಾಡಿ ನನ್ನ ಹೆಂಡತಿಗೆ ಹೇಳಿ ಮೊದಲು ಒಂದು ಕೂಸಿನ ತಯಾರು ಮಾಡ್ಬೇಕು ನಾವು. ಇಲ್ಲ ಅಂತಂದ್ರೆ ನಮ್ಮ ಅಪ್ಪ ಬಿಡಂಗಿಲ್ಲ. ಕರೆ ಕರೆ ನಾವು ಹಡ್ದ ಕೊಡ್ತಾನೆ ನಮ್ಮ ಕೈಯಾಗ, ಗ್ಯಾರಂಟಿ ಐತಿ ನನಗೆ.